ಸರ್, ಇನ್ನೊಂದು ಬೇಲು ಬಗ್ಗೆ ಮಾತಾಡ್ತಾ ಇದ್ವಿ ಸುಬ್ರಹ್ಮಣ್ಯ ಸ್ವಾಮಿ ಅವರು.
ಹಾಂ ಹಾಂ
ಈಗ ಬಾಯಿಗೆ ಚುಚ್ಕೊಳ್ತಾರಲ್ಲ.
ಅಲ್ಲ, ಅದು ಬಂದು ಇವ್ರಿಗಾಗಿ ಮಾಡ್ಕೊಂಡಿರೋದು, ಅದು ಒಂದು ಬೇಡಿಕೆ ಅಷ್ಟೇ, ಬೇರೆ ಏನಿಲ್ಲ.
ಓಕೆ. ಹ್ಮ್ ಹ್ಮ್
ಸುಬ್ರಹ್ಮಣ್ಯ ಸ್ವಾಮಿ ಹೇಳಲ್ಲ ನೀನು ಬಂದು ಚುಚ್ಕೊಂಡು ಬಾ ಅಂತ. ಸುಬ್ರಹ್ಮಣ್ಯ ಸ್ವಾಮಿ ಕರುಣಾಮಯ, ಕಲಿಯುಗ ವರದ ಅವನು.
ಹ್ಮ್ ಹ್ಮ್
ಅವನೇನು ಹೇಳ್ತಾನೆ, ಭಕ್ತಿಯಿಂದ ಬಾ ನನ್ನ ಹತ್ರ, ನನ್ನ ಸ್ಮರಣೆ ಮಾಡು, ನನಗೆ ನೀನು ಅರ್ಪಿಸು, ನಾನು ನಿನಗೆಲ್ಲ ನೋಡ್ಕೊಳ್ತೇನೆ.
ಹ್ಮ್
ಇವ್ರು ಈ ಥರ ಹಿಂಸೆ ಮಾಡಿಕೊಂಡು ಅದೆಲ್ಲ ಇವರಾಗಿ ಮಾಡ್ಕೊಳ್ಳೋದು. ಅದು ಭಗವಂತ ಯಾವತ್ತೂ ಯಾರಿಗೂ ಹೇಳಲ್ಲ ಹಿಂಸೆ ಮಾಡ್ಕೋಬೇಡ ಅಂತ.
ಓಕೆ.
ನಿನ್ನ ಹೃದಯದಿಂದ ನನ್ನ ಸ್ಮರಣೆ ಮಾಡು, ನನಗೆ ನೀನೇ ಅರ್ಪಣೆ ಮಾಡು, ಭಕ್ತಿ ಅಷ್ಟೇ.
ಓಕೆ. ಓಕೆ. Yes sir. Sir, ಇನ್ನೊಂದು, ಇಲ್ಲಿ ಬಟ್ಟೆಗಳನ್ನ ಹಾಕೊಳ್ತಾರೆ. ಈಗ ಎಕ್ಸಾಂಪಲ್, ಶಬರಿಮಲೆಗೆ ಹೋಗುವವರು ಕಪ್ಪು ಬಣ್ಣದ ಹಾಕ್ಬೇಕು, ಆಮೇಲೆ ಓಂ ಶಕ್ತಿಗೆ ಹೋಗುವವರು ಕೆಂಪು ಬಣ್ಣದ ಹಾಕ್ಬೇಕು ಅಂತ ಆತರ ಏನಾದ್ರು?
ಅಲ್ಲ, ಅದೆಲ್ಲ ಹೇಳ್ತೀನಲ್ಲ, ಅದು ಕಲಿಯುಗ ಪ್ರಭಾವ, ಅವ್ರವ್ರಾಗಿ ಮಾಡ್ಕೊಂಡಿರೋದಪ್ಪ ಅದು.
ಓಕೆ.
ಕಪ್ಪು ಬಟ್ಟೆ ಏನಕ್ಕೆ ಹಾಕೊಳ್ತಾರೆ ಅಂದ್ರೆ ಒಂದು ಇಂಡಿಕೇಶನ್, ಇವ್ರು ಬಂದು ಶಬರಿಮಲೆಗೆ ಹೋಗ್ತಾರೆ, ಇವರು ಪವಿತ್ರವಾದವರು, ಇವ್ರ ಹತ್ರ ಹೋಗಿ ನಾವು ಸ್ಪರ್ಶ ಮಾಡ್ಬೋದು ಅಂತ ಒಂದು ಇಂಡಿಕೇಶನ್, ದೂರ ಇರ್ಬೇಕಂತ.
ಓಕೆ.
ಬಟ್ಟೆ ದೇವಿ ಬಂದು ರೆಡ್, ಯಾವಾಗಲೂ ತಾಯಿ ಬ್ಲಡ್ ರೆಡ್ನಲ್ಲಿ ಕಲರ್ ಇರ್ತಾರೆ, So ಅವರು ರೆಡ್ ಹಾಕೊಳ್ತಾರೆ ಅಷ್ಟೇ, ಬೇರೆ ಏನಿಲ್ಲ.
Okay. Okay. Just indication purpose.
It's a indication for others to know that these people are going on a pilgrimage, ಒಂದು ಆಸ್ಪಿಷಿಯಸ್ ಅದು. So we should be careful not to disturb them in any way.
Okay. Okay. Yes sir. ಅಂದ್ರೆ ನಾವು ಮಾಡ್ಕೊಂಡಿರುವಂತದ್ದು ಇದೆ.
ಇದೆಲ್ಲ ನಾವು ಮಾಡಿ, ಭಗವಂತ ಅದೆಲ್ಲ ಹೇಳಲ್ಲ.
ಓಕೆ. ಇನ್ನು ಸರ್, ಇನ್ನೊಂದು ಪ್ರಶ್ನೆ, ದೇವತೆಗಳು ಕಲಿಯುಗದಲ್ಲಿ ಹುಟ್ಟಿ ಬರ್ತಾರೆ ಅಂತ ಕೆಲವರು ನಾರ್ಮಲ್.
ಹೌದು, ಖಂಡಿತ
ಅವರು ಮಾನವ ರೂಪದಲ್ಲಿ ಬಂದಾಗ ದೇವತೆಗಳಿಗೂ ಕರ್ಮ ಪಾಪ ಅನ್ನೋದು.
ಎಲ್ಲ ಬರ್ತದೆ ಅವ್ರಿಗೆ, ಖಂಡಿತ ಬರ್ತದೆ.
ಓಕೆ.
ಶಂಕರ ಈಶ್ವರ ಬಂದು ಸಾಕ್ಷಾತ್ ಆದಿಶಂಕರಾಚಾರ್ಯ, ಅವರು ಎಷ್ಟೋ ಕಷ್ಟ ಅನುಭವಿಸಿದ್ರು ಅವರು.
ಓಕೆ. ಹ್ಮ್ ಹ್ಮ್
ಆಮೇಲೆ ಗುರು ನಾನಕ್ ಬಂದು ಸಮುದ್ರ ರಾಜ, ಅವರು ಎಷ್ಟೋ ಕಷ್ಟ ಅನುಭವಿಸಿದ್ರು.
ಹ್ಮ್
ಮುಸ್ಲಿಂ ಕಡೆಯಿಂದ ಎಷ್ಟು ಚಿತ್ರಹಿಂಸೆ ಪಟ್ಟರು ಅವರು.
ಓಕೆ.
ಹಾಂ, ಆಮೇಲೆ ವಾಲ್ಮೀಕಿ ಮಹರ್ಷಿ ಬಂದ್ಬಿಟ್ಟು ಇವರು ತುಳಸಿದಾಸು, ಅವರು ಎಷ್ಟೋ ಕಷ್ಟ ಬಿದ್ದರು ಅವರು.
ಓಕೆ.
ಕಬೀರ್ ದಾಸ್ ಬಂದು ಇವರು ಸುಖಬ್ರಹ್ಮ ಋಷಿ, ಅವರು ಎಷ್ಟೋ ಕಷ್ಟಪಟ್ಟರು.
ಹ್ಮ್
ಈ ಥರ ಹೇಳ್ಕೊಂಡು ಹೋಗ್ಬೋದು. ಜ್ಞಾನದೇವ್ ಯಾರು?
ಹ್ಮ್ ಓಕೆ.
ಸಾಕ್ಷಾತ್ ಮಹಾವಿಷ್ಣು. ಅವ್ರು 4 ಜನ, ಜ್ಞಾನದೇವು, ಆಮೇಲೆ ಇನ್ನೂ 3 ಜನ ಇದ್ದಾರೆ, ಬ್ರಹ್ಮ, ವಿಷ್ಣು, ಮಹೇಶ್ವರ, ಆಮೇಲೆ ದೇವಿ, 4 ಬಂದರು.
ಹಾಂ ಹಾಂ
ಅವ್ರು ಎಷ್ಟು ಕಷ್ಟ ಬಿದ್ರು ಅವರು,
ಹಾಂ ಹಾಂ
ಅಷ್ಟು ಪಾವರ್ಟಿನಲ್ಲಿದ್ದರು. ಅವ್ರು ತೋರಿಸ್ಕೊಳ್ಳಲ್ಲ, ಅವ್ರು ಗೊತ್ತು ಅವರು.
ಹಾಂ
ಆದ್ರೂ ಈ ಬಾಡಿ ತಗೊಂಡ್ಮೇಲೆ ಈ ಒಂದು ಕರ್ಮವನ್ನು ಅನುಭವಿಸ್ಬೇಕು ನಾವು ಭೂಲೋಕದಲ್ಲಿ.
ಹಾಂ
ಅದು ಇಷ್ಟು must and should for every one, ಯಾರಿಗೂ ಬಿಟ್ಟಿದ್ದಿಲ್ಲ.
okay. ಹ್ಮ್ ಹ್ಮ್ ದೇವರುಗಳಿಗೂ ಬಿಟ್ಟಿದ್ದಿಲ್ಲ.
ನಾವು ಅದನ್ನ ನೋಡ್ಬಿಟ್ಟು ಸಂತೋಷ ಪಡ್ಬೇಕು, ಇಷ್ಟು ಮಾತ್ರ ಇದ್ದೀವಂತ.
ಹ್ಮ್
ಅವ್ರಿಗೆ ಅಷ್ಟು ಎಫೆಕ್ಟ್ ಅಂದ್ರೆ ನಮ್ಗೆ ಇನ್ನೆಷ್ಟು.
ಎಫೆಕ್ಟ್ ಇರುತ್ತೆ.
ಹಾ,
ಸರ್, ಇನ್ನೊಂದು, ಪ್ರಾಣಿಗಳಿಗೆ ಪಾಪ ಕರ್ಮ ಅನ್ನೋದು ಎಫೆಕ್ಟ್ ಆಗುತ್ತಾ?
ಇಲ್ಲ, ಆಗಲ್ಲ ಅವ್ರಿಗೆ.
ಏಕೆಂದ್ರೆ ಪ್ರಾಣಿಗಳು ಹಿಂಸೆ ಮಾಡ್ತಾ ಇರ್ತವೆ.
ಅದು ಸೃಷ್ಟಿ ಅದು.
ಓಕೆ.
ಟೈಗರ್ ಬಂದು ಅದಕ್ಕೆ ಆಹಾರ ಬೇಕು, ಅದು ಕಾರ್ನಿವೋರಸ್ ಅನಿಮಲ್ಸ್ ಇದೆಲ್ಲ, ಟೈಗರು, ಲಯನು, ವುಲ್ಫ್ ಇದೆಲ್ಲ. ಜಿಂಕೆ, ಇದು ರ್ಯಾಬಿಟು ಅದೆಲ್ಲ ನಾನ್ ಕಾರ್ನಿವೋರಸ್, ಅದಕ್ಕೆ ಗಿಡಗಳಿದೆ, ಅದು ಅವರು ನೋಡ್ಕೊಳ್ತಾರೆ. So it is a natural by birth, they are like that only.
Okay.
It is survival of the fittest ಅಲ್ಲಿ.
ಬಟ್ ಅದೇ ಅವುಗಳಿಗೆ ಕರ್ಮ ಅನ್ನೋದು
ಅವ್ರಗಳಿಗೆ ಕರ್ಮ ಗಿರ್ಮ ಏನು ಬರಲ್ಲ.
ಏಕೆಂದ್ರೆ ಮನುಷ್ಯ
ಆದರೆ ಕೆಲವು ಅಪರೂಪ ಇದಿದೆ. ಫಾರ್ ಎಕ್ಸಾಂಪಲ್, ಕಾಳಸ್ತ್ರೀನಲ್ಲಿ ಆ ಸ್ಪೈಡರ್ ಬಂದು ಇದಾಯಿತು, ಪೂಜೆ ಮಾಡ್ತಾ ಇತ್ತ ಈಶ್ವರನ, ಅದಕ್ಕೆ ಕಾಳಹಸ್ತಿ ಅನ್ನೋದು. ಹಸ್ತಿ ಅಂದರೆ ಅದೇ ಸ್ಪೈಡರು, ಅದಕ್ಕೆ ಮೋಕ್ಷ ಸಿಕ್ತು.
ಓಕೆ.
ಆಮೇಲೆ ಇದು ಗಜೇಂದ್ರ ಮೋಕ್ಷ, ಆ ಎಲಿಫೆಂಟು, ಆ ಥರ ರೇರ್ ಕೇಸಸ್ ಅನಿಮಲ್ಸ್ಗೆ ಇದಾಗ್ತದೆ.
ಹೌದು. ಓಕೆ. ಏನಂದ್ರೆ ಈಗ ಅನಿಮಲ್ಸ್ ಕೆಲವೊಬ್ರು ಬೈತಾರಲ್ಲ, ನೀನ್ ಪಾಪ ಮಾಡಿದ್ರೆ ನೆಕ್ಸ್ಟ್ ಜನ್ಮದಲ್ಲಿ ಪ್ರಾಣಿ ಆಗೋಗ್ತೀಯ ಹಂಗೆ ಹೀಗೆ ಅಂತ.
ಅಲ್ಲ, ಅದು ಬಂದು ಮಹರ್ಷಿಗಳು ತಪಸ್ ಮಾಡಿರ್ತಾರೆ, ತಪಸ್ಸಿನಿಂದ ಅವ್ರಿಗೆ ಒಂದು ಶಕ್ತಿ ಇರ್ತದೆ, ಅವ್ರು ಬೇಕಂತ ಖರ್ಚು ಮಾಡಲ್ಲ, ಒಂದು ಕಾರಣದಿಂದ ಅವರು ಶಾಪ ಕೊಡ್ತಾರೆ, ಅದು ಫಲಿಸ್ತದೆ.
ಓಕೆ.
ನೀವು ನಾವು ಹೇಳಿದ್ರೆ ಅದೆಲ್ಲ it's of nil effect.
ಆಗೋದಿಲ್ಲ. okay. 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 ಪ್ರಾಣಿಗಳಾಗಿ ಮತ್ತೆ ಅವರು ಕರ್ಮಗಳನ್ನ
ಅದು ಆದ್ಮೇಲೆ ತಿರ್ಗಾ ಅವರು ಯಥಾ ಪ್ರಕಾರ ಮನುಷ್ಯರಾಗ್ತಾರೆ ಅವರು. ಆ ಕರ್ಸು ಅದು, ಅವರು ಆ ಥರ ಇರಬೇಕು ಅವರು.
ಓಕೆ.
ಇವಾಗ ಗಜೇಂದ್ರ ಮೋಕ್ಷ, ಕ್ರಾಕೊಡೈಲ್ ಬಂದ್ಬಿಟ್ಟು ಒಂದು ಹ್ಯೂಮನ್ ಮುಂಚೆ, ಆ ಎಲಿಫೆಂಟು ಬಂದ್ಬಿಟ್ಟು ಹ್ಯೂಮನ್.
ಓಕೆ.
ಕತೆ ಇದೆ ಗಜೇಂದ್ರ ಮೋಕ್ಷ ಅನ್ನೋದೇ. ಸೊ ಆ ಥರ.
ಓಕೆ. ಸರ್, ಬೇರೆ ಧರ್ಮದಲ್ಲೂ ಈ ಪಾಪ ಪುಣ್ಯಗಳೆಲ್ಲ ಇದೆಯಾ? ಈಗ ಕೆಲವು ಹಿಂದೂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಮುಸ್ಲಿಂ ಧರ್ಮ ಎಲ್ಲರಿಗೂ ಒಂದೇ ರೀತಿ ಇಂಪ್ಯಾಕ್ಟ್ ಆಗುತ್ತೆ.
ಸೊ ಮನುಷ್ಯ ಅಂದಮೇಲೆ ಪಾಪ ಪುಣ್ಯ ಇದ್ದೇ ಇದೆ.
Okay.
ಅದು it doesn't differentiate between religions.
Okay.
That is for the man, for human being it is common. It is one of the criteria.
Common. Okay. Variation.
ಏನಂದ್ರೆ ಬೇರೆ ಬೇರೆ ರಿಲಿಜನ್ ಅದು ಬೇರೆ ಬೇರೆ ಥರ ಅದನ್ನ ಎಜುಕೇಟ್ ಮಾಡ್ತಾರೆ, ಬೇರೆ ಬೇರೆ ಥರ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ.
Okay.
ನಮ್ಮ ಸನಾತನ ಧರ್ಮದಲ್ಲಿ ಅದು ಬೇರೆ ಥರ ಋಷಿಗಳು ನಮ್ಗೆ ಹೇಳಿದ್ದಾರೆ.
Okay. Yes sir. ಈಗ ಇನ್ನೊಂದು ಇದರಲ್ಲಿ ಪ್ರಶ್ನೆ ಏನಂದ್ರೆ, ಈಗ ಹಿಂದೂ ಆಗಿರ್ತಾರೆ ಒಬ್ರು, ಅವರು ಬೇರೆ ಧರ್ಮಕ್ಕೆ ಕನ್ವರ್ಟ್ ಆದ್ರು. ಕನ್ವರ್ಟ್ ಆದಾಗ ಏನ್ ಮಾಡ್ತಾರೆ, ಹಿಂದೂ ದೇವರುಗಳನ್ನೆಲ್ಲ ಕೆಟ್ಟದಾಗಿ ಬಿಂಬಿಸ್ತಾರೆ, ಮನೇಲಿರೋ ಫೋಟೋ ಎಲ್ಲ ತೆಗ್ದಾಕ್ತಾರೆ, ಪ್ಲಸ್ ಅಲ್ಲಿ ಬೇರೆ ಧರ್ಮದ ಪೂಜೆ ಮಾಡ್ತಾರೆ. ಅಂತದ್ರಲ್ಲಿ ಏನಾದ್ರು ಅವ್ರಿಗೆ
ಅಲ್ಲ, ಅವ್ರು ನೋಡಿ ಧರ್ಮ ಬಿಟ್ಟು ಹೋದ್ಮೇಲೆ ಇದನ್ನ ಮರ್ತು ಬಿಡ್ಬೇಕು, ಇದನ್ನ ಕ್ರಿಟಿಸೈಸ್ ಮಾಡಬಾರ್ದು.
ಹ್ಮ್ ಹ್ಮ್
ಇದನ್ನ ಯಾವಾಗ ನೀನು ದುರುಪಯೋಗ, ದುರ್ ಭಾಷೆ ಮಾಡೋದು, ಬೈಯೋದು ಮಾಡಿದ್ರೆ ಅದು ಕರ್ಮ, ಅದು ನಿಮ್ಗೆ ಬಂದೇ ಬರ್ತದೆ.
ಓಕೆ. ಓಕೆ.
See, you are free to follow anything you want. ನೀವು ಹೋಗಿ ಬೇರೆ ಕ್ರಿಶ್ಚಿಯಾನಿಟಿನೋ ಮುಸ್ಲಿಮೋ ಜೈನಿಸಮೋ ಮಾಡ್ಕೊಳ್ಳಿ, ಯಾರು ಏನು ಅಡ್ಡ ಮಾಡಲ್ಲ. ಆದರೆ ನೀವು ಬಿಟ್ಟ ಮೇಲೆ ಅದನ್ನು ನೀವು ದೋಷ ಮಾಡಬಾರ್ದು.
ಓಕೆ ಓಕೆ.
ಅದು ಕರ್ಮ, ಪಾಪ ಅದು.
ಬೇರೆಯವ್ರಿಗೆ ಹೇಳ್ತಾರೆ, ನಾನು ಇದಕ್ಕೆ ಬಂದ್ಬಿಡು, ಅದು ಸರಿ ಇಲ್ಲ, ಅದು ತಪ್ಪು, ಹಾಗೆ ಹೀಗೆ.
ಅದು ಹೇಳೋದು ತಪ್ಪು.
Okay
ಅವ್ರಿಗೂ ಆ ಪಾಪ ಬರ್ತದೆ.
okay yes sir.
You can preach, it is for the others to are hearing, voluntary they can come to your religion, but forcible conversion ಮಾಡೋದು it is ಪಾಪ, it is.
Okay okay. ಇನ್ನ ಸರ್, ದೇವರು ಅನ್ನೋದು ನಂಬಿಕೆನ ಇಲ್ಲ ಶಕ್ತಿನ ಅಂತ?
ಅಲ್ಲ ನೋಡಿ, ದೇವರು ಅನ್ನೋದು it is your belief.
Okay.
ಇವಾಗ ಗಾಳಿ ಇದೆ, ಇದೆಯಲ್ವಾ, ಇದೆ, ಅದು ಹೆಂಗೆ ಸ್ಪರ್ಶ ಮಾಡಿದ್ರೆ ಗೊತ್ತಾಗ್ತದೆ. ಅದೇ ಥರ ದೇವ್ರು ಬಂದ್ಬಿಟ್ಟು it is not material thing. ನಾವು ಬಂದು ಕೈ ಹಿಡಿದು ನೋಡೋದು. ಒಂದು ಗುರುಕುಲ ಇತ್ತು. ಆ ಗುರುಕುಲದಲ್ಲಿ ಆ ಗುರು ಪಾಠ ಹೇಳ್ಕೊಡ್ತಾ ಇರುವಾಗ ಒಂದು ಹುಡುಗ ಎದ್ದು ಹೇಳ್ತಾನೆ, ಗುರುಗಳೇ ದೇವರಿದ್ದಾರ ಅಂತ. ಆವಾಗ ಅವರು ಬಾ ಅಂತ ಕರೀತಾರೆ. ಕರೆದ ಮೇಲೆ ಕೈ ತೋರ್ಸೋಣ, ಕೈ ತೋರಿಸಿದ ಮೇಲೆ ಅವರು ಕೋಲ್ ಇಟ್ಕೊಂಡ್ರೆ ಅದ್ರಲ್ಲಿ ಪಳಾರ ಅಂತ ಹೊಡಿತಾರೆ. ಅದು ಅವನು ಅಯ್ಯೋ ಅಂತಾನೆ ಆ ನೋವಿಗೆ. ಆವಾಗ ಗುರುಗಳು ಕೇಳ್ತಾರೆ, ಆ ನೋವು ತೋರಿಸು, ನೀನು ಅಯ್ಯೋ ಅನ್ನಲ್ಲ. ಇಲ್ಲ, ತೋರ್ಸೋಕ್ಕಾಗಲ್ಲ, ಅದು ಅನುಭವಿಸಿದ್ದೀನಿ. ಅದೇ ಥರ ಭಗವಂತನ ತೋರ್ಸೋಕ್ಕಾಗಲ್ಲ, ನೀನು ಅನುಭವಿಸ್ಬೇಕು, ನೀನು ತಿಳ್ಕೋಬೇಕು, ನೀನು ನಿನ್ನೊಳಗೆ ಹೋಗಿ ಅದನ್ನು ಗ್ರಹಿಸಬೇಕು. That is self realisation. ಭಗವಂತ ನಿಮ್ಮಲ್ಲೇ ಇದ್ದಾನೆ, ಅವನು ಬೇರೆ ಎಲ್ಲೂ ಇಲ್ಲ. ನಿನ್ನ ದೇವಸ್ಥಾನ ಅಲ್ಲಿ ಇಲ್ಲಿ ಹುಡ್ಕೋದೇ ಬೇಕಾಗಿಲ್ಲ, ಅವನು ನಿಮ್ಮಲ್ಲೇ ಇದ್ದಾನೆ.
Okay
ದೇವರು ಯಾರ ಮೇಲೆ ಬರಲ್ಲ, ಅದು ಸುಳ್ಳು. ಅದೆಲ್ಲ ಒಂದು ಆತ್ಮ ಬಂದ್ಬಿಟ್ಟು ಕೆಲವು ಸಮಯದಲ್ಲಿ ಟ್ರಾನ್ಸೆಂಡ್ ಆಗ್ತದೆ, awaken ಆಗ್ತದೆ.
okay
ಆವಾಗ ಆತ್ಮ ಬಂದು ನಿಜ ಹೇಳ್ತದೆ. ಅದು ಇವ್ರು ಕಲ್ಪನೆ ಮಾಡಿಕೊಂಡು ದೇವ್ರು ಬಂದ್ಬಿಟ್ಟಿದೆ ಅಂತ ಒಂದು ಶುರು ಮಾಡ್ಕೊಳ್ತಾರೆ.
okay
ದೇವ್ರು ಯಾರ ಮೇಲೆ ಬರಲ್ಲ, ಅವ್ರು ಇರೋ ಜಾಗದಲ್ಲಿ ನಿಮ್ಮಲ್ಲಿದ್ದಾನೆ, ನಿಮ್ಮ ಹೃದಯದಲ್ಲಿದ್ದಾನೆ.
okay
ಅದನ್ನ ನೀವು ರಿಯಲೈಸ್ ಮಾಡಬೇಕು. ಅದಕ್ಕೆ ಒಳ್ಳೆ ಗುರು ಬೇಕು, ಅವ್ರು ನಿಮಗೆ ಧ್ಯಾನ ಮಾರ್ಗ ತೋರಿಸ್ಬೇಕು. ಆವಾಗ ನಿಮಗೆ ಭಗವಂತನ ರಿಯಲೈಸ್ ಮಾಡೋಕ್ಕಾಗ್ತದೆ, ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗ್ತದೆ.
okay.
ಭಗವಂತನ ನೋಡೋಕ್ಕಾಗಲ್ಲ.
ಓಕೆ. ಅಂದ್ರೆ ದೇವತೆ ಅಂತ ಬೇರೆ ಕರೀತಾರೆ, ದೇವರು ಅಂತ ಬೇರೆ ಡಿಫ್ರೆನ್ಶಿಯೇಟ್ ಮಾಡ್ತಾರೆ.
ಅಲ್ಲ ನೋಡಿ, ನಮ್ಮದು ಎಪಿಸೋಡ್ನಲ್ಲಿ ಬ್ರಹ್ಮಾಂಡ ಕ್ರಿಯೇಷನ್ ಹೇಳಿದ್ದೀವಿ, ಹೆಂಗೆ ಪರಬ್ರಹ್ಮ ಬಂದು ದೇವಿನ ಕ್ರಿಯೇಟ್ ಮಾಡ್ತಾರೆ.
ಹೌದು.
ನೋಡಿ, ಶಕ್ತಿ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಒಂದು ಪಾಸಿಟಿವ್ ಅಂಡ್ ನೆಗೆಟಿವ್ ಇರಬೇಕು. ಪರಬ್ರಹ್ಮ ಬಂದು ಪಾಸಿಟಿವ್, ಇವರು ನೆಗೆಟಿವ್ ಬಂದು ದೇವಿ ಶಕ್ತಿ, female, sorry male and female, male and female combination ಇರಲೇಬೇಕು.
Okay.
ಆವಾಗಲೇ ಆ ಫೋರ್ಸ್ ಬಂದು it will activate and it will work.
Okay.
ನೀವೆಲ್ಲೇ ತಗೊಳ್ಳಿ, ನೀವು Female is a must.
Okay.
ಅದಕ್ಕೆ ಪ್ರಕೃತಿಗೆ ಅಷ್ಟು ಫೀಮೇಲ್ ಇದು ಕೊಟ್ಟಿರೋದು, ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿರೋದು Nature.
Okay. Okay.
So Devi is a must. ಆಕೆನಿಂದಾನೇ ಎಲ್ಲ ಸೃಷ್ಟಿಗಳು ಬಂದರು, ಬ್ರಹ್ಮ ವಿಷ್ಣು ಮಹೇಶ್ವರ. ಆಮೇಲೆ ಚತುರ್ಮುಖ ಬ್ರಹ್ಮ ಬಂದು ಮಿಕ್ಕಿದವ್ರನ್ನೆಲ್ಲ ಮಿಕ್ಕಿದ ಲೋಕಗಳು ಕ್ರಿಯೇಟ್ ಮಾಡಿರೋದು.
Okay. Yes sir. Sir, ಈಗ ಬೇರೆ ದೇಶದಲ್ಲಿ ಅಂದ್ರೆ ಈ ಈಜಿಪ್ಟ್ ಆಗ್ಬೋದು, ಇಲ್ಲ ಬೇರೆ ಬೇರೆ ಕಂಟ್ರಿನಲ್ಲಿ ಕೆಲವಷ್ಟು ದೇವತೆಗಳನ್ನ ಪೂಜೆ ಮಾಡ್ತಾರಲ್ವಾ, ಅದು ಈ ದೇವತೆಗಳಿಗೆ ಏನಾದ್ರು ಲಿಂಕ್ ಇದೆಯಾ?
ಹಾಂ, ಹೌದು.
ಈಗ ನಾವು
ಅಲ್ಲ, ಆ ಕಾಲದಲ್ಲಿ ನೋಡಿ, there was link.
Okay.
For example, Greek civilization, ಅಲ್ಲಿ ಗ್ರೀಕ್ ಗಾಡ್ಸ್ ಬೇರೆ ಥರ ಇದ್ರು. God of love, god of medicine, ಆ ಥರ.
ಯಾಕೆಂದ್ರೆ last time
Asclepius was the god of medicine, god of love was Venus.
okay Okay
ಆ ಥರ ಗ್ರೀಕ್ ಸಿವಿಲೈಸೇಷನ್. ಆ ಥರ ಒಂದೊಂದು ಕಡೆ ಒಂದೊಂದು ಸಿವಿಲೈಸೇಷನಲ್ಲಿ ಒಂದೊಂದು ದೇವತೆಗಳು ಆ ಕಾಲದಲ್ಲಿ ಆ ಟೈಮ್ನಲ್ಲಿ ಅವರು
ವಾಸ ಮಾಡ್ತಾ ಇದ್ರು.
ಮಾಡ್ಕೊಂಡಿದ್ರು. ಅವರು
ಓಕೆ, ಈಗ ಅಮೆರಿಕ ಬಂದು ಒಂದು ಲೋಕ, ಕುಬೇರ ಲೋಕ ಅಂತ ಹೇಳಿ.
ಕುಬೇರ ಲೋಕದಿಂದ ಬಂದಿದ್ದಾರೆ ಅವರು.
ಓಕೆ, ಅಲ್ಲಿ ಬೇರೆ ಪೂಜೆ ಮಾಡ್ತಾರೆ.
ಅಲ್ಲಿ ಪೂಜೆ ಅನ್ನೋದು ಬೇರೆ ಥರ ಇದೆ ಅಲ್ಲಿ.
ಹಾ ಹಾ ಹಾ. ಓಕೆ, ಅಂದ್ರೆ ಈಗ ಎಕ್ಸಾಂಪಲ್ ಈಜಿಪ್ಟ್ ಅಲ್ಲಿ ಯಾವ್ದೋ ಒಂದು ದೇವರು ಪೂಜೆ ಮಾಡ್ತಾ ಇರ್ತಾರೆ, ಅದು ಯಾವ್ದೋ ಒಂದು ಲೋಕ ಆಗಿತ್ತೇನೋ, ಅಲ್ಲಿ ಯಾವ ದೇವತೆಗಳನ್ನ.
ಹೌದು ಹೌದು ಹೌದು. ಇಲ್ಲ, ಒಂದಾನ ಒಂದು ಕಾಲದಲ್ಲಿ ನಮ್ಮ ಇಡೀ ಭಾರತ ದೇಶ ಬಂದು ಸನಾತನ ಧರ್ಮ.
ಓಕೆ.
ಸೊ ಈ ಸನಾತನ ಧರ್ಮ ಎಲ್ಲ ಕಡೆ ಇತ್ತು. ಅಲ್ಲಿ ಸ್ಪ್ರೆಡ್ ಆಗುವಾಗ ಎಲ್ಲ ಕಡೆ ನಮ್ಮ ಈ ದೇವತೆಗಳು ದೇವಿಗಳೇ ಇದ್ರು ಅವರು.
Okay.
Over a period of time Kaliyuga ಬಂತ ಬಂತ ಆವಾಗ ಅವರವರು ಅವರವರು ಮಾಡ್ಕೊಂಡ್ರು ಬೇರೆ ಬೇರೆ ಥರ.
ಓಕೆ.
ಕೃಷ್ಣ ದ್ವಾಪರಯುಗ ಎಂಡ್ ತನಕ ಸನಾತನ ಧರ್ಮ ಥ್ರೋಟ್ ಅರ್ತ್ ಇತ್ತು.
ಹ್ಮ್ ಹ್ಮ್
ಅವ್ರು ಹೋದ್ಮೇಲೆ ಈ ಕಲಿ ಪ್ರಭಾವ ಬಂದಮೇಲೆ, ಕಲಿಯುಗ ಬಂದಮೇಲೆ ಎಲ್ಲ ಬೇರೆ ಬೇರೆ ಆಗೋಯ್ತು.
ಓಕೆ. ಇನ್ನೊಂದು ಪ್ರಶ್ನೆ ಸರ್, ಸಂಪತ್ತು ಅನ್ನೋದು ಹಾಗೆ ಉಳ್ಕೊಳ್ತಾ, ಈಗ ಬೇರೆ ಬೇರೆ ಲೋಕದಲ್ಲಿ ಸಂಪತ್ತುಗಳು ಇತ್ತು ಅಂತ ಗೊತ್ತು, ಈಗ ಕುಬೇರ ಲೋಕದ.
ಅದು ಅದಕ್ಕೆ they are richest country and they are well off, luxury ಎಲ್ಲ ಇದೆ ಅಲ್ಲಿ.
Okay. ಓಕೆ.
ನಮ್ದು ಬಂದು ಕರ್ಮಭೂಮಿ. ಸೊ ನಾವು ಕರ್ಮ ಮಾಡಿ ಎಲ್ಲ ನಾವು ಪಡ್ಕೋಬೇಕು ನಾವು.
ಓಕೆ, ಕರ್ಮ. ಎಸ್.